ಕ್ವಶನ್ ನನಗೀಗ ನಾಟಕ ಸರಿ ಇಲ್ಲ, ನಾಟಕ ಅರ್ಥ ಆಗಲಿಲ್ಲ, ಅರ್ಥ ಆಗುತ್ತೆ ಬಿಡುತ್ತೆ, okay, that's that's all is okay. ನಾನು ನಮ್ಮದಲ್ಲದ ಇನ್ನೊಂದು ಭಾಷೆಯ ನಾಟಕಗಳನ್ನು, ತಮಿಳ್, ಮಲಯಾಳಮ್ಮು, ತೆಲುಗುನು ಯಾವುದೋ ಒಂದು ನಾಟಕ ನೋಡುವಾಗ ಅದರ ಒಂದು ಸಿನಾಪ್ಸಿಸ್ ನೋಡ್ಕೊಂಡು ಹೋಗಿ ಕೂತ್ಕೊಂಡೆ ಅಂದರೆ ಒಂದು ಅರ್ಧ ಆದರೂ ಅರ್ಥ ಆಗತ್ತೆ, ಒಂದು ಪದ ಸಹಿತ ನಮ್ಗೆ ಗೊತ್ತಾಗದೆ ಆದರೂ ನಾಟಕ. ಇದೇ ರಾಜ್ಯದ ಇನ್ನೊಂದು ಡಯಲೆಕ್ಟು, ಇದೇ ರಾಜ್ಯದ ಭಾಷೆ ನನಗೆ ನಾನು ನೋಡಿದಾಗ ನನಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಅರ್ಥ ಆಗಿದೆ ಅಂತ ಹೇಳ್ತೀರಾ ಅಂತಂದರೆ what are you saying? You are saying that I won't accept you, saying that this is what it should be. ನೀನು ಏನು ಮಾಡ್ಬೇಕಂತ ನಾನು ಹೇಳ್ತೇನೆ, ಅದನ್ನು ಮಾಡಿ ನೀನು, then I accept you. ನಮಸ್ಕಾರ. ನಮಸ್ಕಾರ ಅಂತಲೇ ಶುರು ಮಾಡ್ಬೇಕು. ನೀವು ಸೆಕ್ಯುಲರ್ ಅಂತ ಅನ್ಸ್ಕೋಬೇಕು ಅಂತಂದರೆ ಹಲೋ ಅಂತಂದ್ರಿ, ಹಾಂ ಒಂದು ಸ್ವಲ್ಪ ದಿನ ಫಾರಿನಲ್ಲಿ ಓದ್ ಬಂದೇನೋ, ನಾನು ಯಾರು, ಹಾಂ ನಾನು ಇದು, ಅಸ್ಸಲಾಮ್ ಅಲೈಕುಮ್, ಓ ಹಾಂ ನೀವು ರೈಟ್. The question ಯಾವಾಗಲೂ ಗ್ರೀಟ್ ಮಾಡುವಾಗ, ಮಾತು ಶುರು ಮಾಡುವಾಗ ಈ ಪ್ರಶ್ನೆ ಬರದೇ ಇದ್ರೂ ಈ ಇಮೇಜ್ ತಲೆಯಲ್ಲಿ ಬರ್ತಿರುತ್ತೆ ನನಗೆ. How do I greet? Because ಬೇರೆಯವರಿಗೆ ಅಥವಾ ಎಲ್ಲರಿಗೂ ಪ್ರಶ್ನೆ ಬರಲಿಕ್ಕಿಲ್ಲ. Because this is my question. ನನಗೆ ಈ ಪ್ರಶ್ನೆ ಇದ್ದೇ ಇರುತ್ತೆ ಇದು ಯಾವಾಗಲೂ. ನಾವು ಬದುಕ್ತಾ ಇರುವ ಕಂಡೀಷನಲ್ಲಿ ನನಗೆ ನಾನು ಪ್ರತಿದಿನಾನೂ ಪ್ರೂವ್ ಮಾಡ್ಕೋಬೇಕು ನಾನು ಯಾರು ಅಂತ. ಯಾಕೆ? I have to prove myself in my work. I have to prove myself that who I am, that I have to prove that I am. ಇಲ್ಲಿ ರಂಗಭೂಮಿ ಮತ್ತು ಯುವ ಚಿಂತನೆ ತಂದಾಗ ನಾನು ಸರ್ಗೆ ಹೇಳಿದ್ದೆ, ಇಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನ ಚಿಂತನೆಗಳಿದ್ದಾವೆ ಈಗ. ಸೊ ಯಂಗ್ಸ್ಟರ್ಸ್ ಹೇಗೆ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳೋದು ಕೂಡ ಕಷ್ಟ ಆಗ್ಬಿಡುತ್ತೆ, ಯಾಕೆಂದರೆ ಅವರ ಯೋಚನೆಗಳು ಬೇರೆ ಇರ್ಬೋದು. ಹಾಗಾಗಿ ನಾನು ಜಸ್ಟ್ ನಾನು ಹೆಂಗೆ ಯೋಚನೆ ಮಾಡ್ತೇನೆ ಅಂತ ಒಂದು ಚೂರು ಹೇಳಬಲ್ಲೆ ನಾನು. ಈಗ ಉದಾಹರಣೆ ಇದೆ, ಸಂಯುಕ್ತ ಅವರು ಡೆಲ್ಲಿಯಲ್ಲಿ ಕೆಲಸ ಮಾಡ್ತಿರುವ ಮಾಡೋ ಕೆಲಸ ಮತ್ತು ನಿಶಾ ಅವರು ಬೆಂಗಳೂರಲ್ಲಿ ಮಾಡ್ತಿರೋ ಕೆಲಸ, ಅವರು ಮಾಡ್ತಿರೋ ಕೆಲಸವನ್ನು ಅದನ್ನ ಯಾಕೆ ಮಾಡ್ತಿದ್ದಾರೆ ಅವರು? ಕೆಲವೊಂದು ಪ್ರಶ್ನೆಗಳಿದ್ದಾವೆ ನನಗೆ, ನಾನು ಯಾವಾಗಲೂ ನನಗೆ ನಾನು ಕೇಳ್ಕೊಳ್ತಾ ಇರ್ತೇನೆ. ನಾವು ಏನೋ ಒಂದು ಮಾಡ್ತಿದ್ದೀವಲ್ಲ, ಅದನ್ನು ನಾವು ಯಾಕೆ ಮಾಡ್ತೇವೆ ಅಂತ. ಅದು ಯಾವುದೋ ಮಾಡಲಿಲ್ಲ, ಇದನ್ನೇ ಮಾಡ್ತಿದ್ದೇವೆ ಯಾಕೆ?
This is how we connect, we express. ಇದು ಮಾತ್ರ ಮಾಡೋಕ್ಕಾಗೋದು ನನ್ನ ಕಡೆಯಿಂದ, ಇದು ಮಾತ್ರ ಹೇಳೋಕ್ಕಾಗೋದು ನನ್ನ ಕಡೆಯಿಂದ, ಅಥವಾ ಇದರ ಮೂಲಕ ಮಾತ್ರ ನಾನು ಹೇಳಬಲ್ಲೆನೇನೋ. I will just go a little bit out of the context and come back to it. ನಾನು ಹೋದ ವರ್ಷ ಇಂಗ್ಲೆಂಡಲ್ಲಿದ್ದಾಗ ಬಾಸ್ಮಾ ಅಂತ ಒಬ್ಳು ಒಬ್ಳನ್ನ ಭೇಟಿಯಾಗಿದ್ದೆ. ಅವಳು ಕೊಟ್ಟಿರೋದು ಇದು ನನಗೆ. ಅವಳು ಒಂದು ಕತೆ ಹೇಳ್ತಾ ಇದ್ಲು. ನಾನು ಇರುವ ಜಾಗದಿಂದ ಆ ಬೆಟ್ಟದ ತುದಿಯಿಂದ ನಿಂತು ನೋಡಿದ್ರೆ ನನ್ನೂರು ನನಗೆ ಕಾಣುತ್ತೆ, ಆದರೆ ಅಲ್ಲಿಗೆ ನಾನು ಹೋಗಂಗಿಲ್ಲ. So she was the third generation refugee from Palestine. ಅರವತ್ತೆಂಟರಲ್ಲಿ ಪ್ಯಾಲೆಸ್ತೀನಲ್ಲಿ ಅವಳ ಹಳ್ಳಿಯ ಮೇಲೆ ಇಸ್ರೇಲಿನ ಬಾಂಬ್ ದಾಳಿಯಿಂದ ಅವರ ತಾತರ ತಾತ ನೆಲೆ ಕಳೆದುಕೊಳ್ಳಬೇಕಾಗಿ ಬಂದಾಗ ಅವರ ಇಡೀ ಊರು ಸತ್ತವರು ಅಲ್ಲೇ ಸತ್ತು ಹೋಗಿ, ಬದುಕಿರೋರು ದೇಶ ಬಿಟ್ಟು ಓಡ್ ಹೋಗಿ, ಅವಳು ಜೋರ್ಡಾನ್ ದೇಶಕ್ಕೆ ಹೋಗಿ, ಜೋರ್ಡಾನಿಂದ ಲೆಬನಾನ್ ಹೋಗಿ, ಲೆಬನಾನಿನ ಲಕ್ಷಾನುಗಟ್ಟಲೆ ರೆಫ್ಯೂಜಿಗಳ ಜೊತೆ ಅರವತ್ತೆಂಟರಿಂದ ಈಗಿನವರೆಗೂ ಅದೇ ಟೆಂಟಲ್ಲೇ ಬದುಕ್ತಿದ್ದಾರೆ. ಅವರ ತಾತ ರೆಫ್ಯೂಜಿ, ಅವರ ಅಪ್ಪ ಅಮ್ಮ ರೆಫ್ಯೂಜಿ, ಈಗ third generation she is still refugee. So it ಇದು ಫಲಸ್ತೀನಿನ ಕಫಿಯೆ. ಆದರೆ ಅವರು ಈಗಲೂ ಕೂಡ ಜಗತ್ತಿನ ಬೇರೆ ದೇಶದಲ್ಲಿ ಇದ್ರೂ they still dreaming to go back. Why? Because I am not belong anywhere. ನಾನು ಎಲ್ಲಿಗೂ ಸಲ್ಲದವನಲ್ಲ. ನಾನು ಎಲ್ಲಿ ಸಲ್ಲುವವನು? ನನ್ನ ಜಾಗಕ್ಕೆ ಸಲ್ಲುವವನು ನಾನು. ನಾನು ಅಲ್ಲಿಗೆ ಹೋಗ್ಬೇಕು, ಇಲ್ದಿದ್ರೆ ನನಗೆ ಅರ್ಥ ಇಲ್ಲ. ಇದೇ ಈ ಕ್ವಶನ್ನು ನನಗೆ ಅಲ್ಲಿಂದ ಬ ಸಾವಿರಾರು ಜನರನ್ನು ಭೇಟಿಯಾದ ಮೇಲೂ ಕೂಡ, ಅಥವಾ ನಾನು ರಂಗಭೂಮಿ ಶುರು ಮಾಡಿದಾಗಿನಿಂದ ನಾನು ಮಾಡಿರೋ ಮೊದಲನೇ ನಾಟಕ ಉಳಿದ ಸಾಕ್ಷಿಗಳು. What left, ಉಳಿದಿತ್ತೇನು ನಮ್ಮ ಜೊತೆ? ಆಗಲೇ ಇಡೀ ಮಿಡಲ್ ಈಸ್ಟಲ್ಲಿ ದೊಡ್ಡ ರೆಫ್ಯೂಜಿ ಕ್ರೈಸಿಸ್ ನಡೆದಿತ್ತು. ನಮ್ಮ ದೇಶದ ಪಕ್ಕದಲ್ಲೂ ಕೂಡ ರೋಹಿಂಗ್ಯಾ ಅವರ ರೆಫ್ಯೂಜಿ ಕ್ರೈಸಿಸ್ ನಡೆದಿತ್ತು. ಆ ರೆಫ್ಯೂಜಿ ಕಾಂಟ್ಯಾಕ್ಟ್ಸ್ ಇಟ್ಕೊಂಡು ಮಾಡಿದ್ವಿ ನಾವು. ಅಂದರೆ ರೆಫ್ಯೂಜಿ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಇರಬೇಕಾಗಿಲ್ಲ. ನಾವು ನಮ್ಮ ದೇಶದಲ್ಲೇ ನಾವು ರೆಫ್ಯೂಜಿಗಳಾಗ್ತೇವೆ, ನಾವು ನಮ್ಮ ಊರಲ್ಲೇ ರೆಫ್ಯೂಜಿಗಳಾಗ್ತೇವೆ, ನಮ್ಮ ಮನೆಯಲ್ಲೇ ನಾವು ರೆಫ್ಯೂಜಿಗಳಾಗ್ತೇವೆ.
ನನ್ನ ಜಾಗದಲ್ಲಿನೇ ನಿಂತ್ಕೊಂಡು ನನಗೆ ನಾನು ಯಾರು ಅಂತ ಪ್ರೂವ್ ಮಾಡಬೇಕಾರ ಮಾಡಬೇಕಾಗಿರೋ ಅವಶ್ಯಕತೆ ಏನಿದೆ ನನಗೆ? Why it has been created like that ಅಲ್ವ? ಈಗ ನಾನು ಎದುರಿಸುತ್ತಿರುವ ಸಮಸ್ಯೆಗೆ ನಾನೇ ಜವಾಬ್ದಾರನಾ? No, it has been created. ಪ್ರತಿ ಕ್ಷಣ ನನ್ನ ಅಸ್ತಿತ್ವ ನಾನು ಪ್ರೂವ್ ಮಾಡ್ಕೋಬೇಕು. ಯಾಕೆ? ಇದು ನಾನು ಮಾಡುವ ಪ್ರತಿ ಕೆಲಸದ ಮೂಲ ಬೇರು ಇದು. ಸೊ ಇದೇ ಪ್ರಶ್ನೆಯ ಹುಡುಕಾಟದಲ್ಲಿನೇ ನಾವು ಅನಾಮಿಕನ ಸಾವು ಮಾಡಿದ್ದು, ಅನಾಮಿಕನ ಸಾವು ಹುಟ್ಟಿದ್ದು. ಹೌದು, ಸೌತ್ ಆಫ್ರಿಕಾದ ನಮಗಿಂತ ದೂರದ ಯಾವುದೋ ಒಂದು ದೇಶದಲ್ಲಿ ಅಲ್ಲಿಯ ಜನ ಪಡುವ ಅವರ ಬವಣೆಗೆ ಪ್ರತಿಕ್ರಿಯೆಯಾಗಿ ಒಬ್ಬ ಕ್ರಿಯೇಟಿವ್ ವ್ಯಕ್ತಿ ಅದನ್ನು ಒಂದು ನಾಟಕದ ಮೂಲಕ ಎಕ್ಸ್ಪ್ರೆಸ್ ಮಾಡ್ತಾರೆ. ಅದನ್ನು ನಾವು ಇಲ್ಲಿಗೆ ಮಾಡಬೇಕಾಗಿ ಬಂತಲ್ಲ, ಅದು ದುರ್ದೈವ. ನಮ್ಮ ಬೆಳಗ್ಗೆ ನಾನು ಸಾರಿ ಕೇಳಿಲ್ಲ, ಯಾರೋ ಒಬ್ರು ಮಾತಾಡ್ತಿದ್ರು ನಮ್ಮಲ್ಲಿ ಸಾವಿರಾರು ಕತೆಗಳಿದಾವೆ, ಯಾಕೆ ಮಾಡ್ತಿಲ್ಲ? Because ಕೆಲವೊಮ್ಮೆ ಸಾಕಾಗೋದಿಲ್ಲ, ಅದು ನಮ್ಮ ಹತ್ರ ಏನಿದೆಯೋ ಅದು ಸಾಕಾಗೋದಿಲ್ಲ. ಅದಕ್ಕೆ ಯಾವುದೋ ಹೊರಗಡೆಯಿಂದನೋ ಯಾವುದೋ ಒಂದಿನ ಹಚ್ಚಿ ಸ್ವಲ್ಪ ತಿಕ್ಕಬೇಕಾಗತ್ತೆ, ಉಜ್ಜಬೇಕಾಗತ್ತೆ ಅದು. ಯಾಕೆಂದರೆ ಕಾಣಿಸ್ಬೇಕಲ್ಲ, ಕಣ್ಣು ಮುಂದೆ ಇದ್ರೂ ಕಾಣೋದಿಲ್ಲ ನಮ್ಮದು. ಆದರೆ ಆ ನಾಟಕ ನಾವು ಮಾಡುವಾಗ ಅದೇ ಟೈಮಲ್ಲಿ ಯಾಕೆ ಮಾಡಬೇಕಾಗಿ ಬಂತು? Because we are going through that time. ಯಾವಾಗ N R C, C A A ಅದು ಇದು, to prove who we are. ನಿನ್ನ ಪ್ರತಿ ಎಕ್ಸಿಸ್ಟೆನ್ಸನ್ನು ನೀನು ಪ್ರೂವ್ ಮಾಡ್ಕೋಬೇಕು ಅಂತಂದರೆ ಬದುಕೋದಾದ್ರೆ ಹೆಂಗೆ ಆಮೇಲೆ? It's became part of our entire life ಅಲ್ವಾ? ಬರೀ ಆರ್ಟ್ ಅಷ್ಟೇ ಅಲ್ಲ, ಎಲ್ಲರೂ ಎಲ್ಲವನ್ನು ಯಾವಾಗಲೂ ಪ್ರೂವ್ ಮಾಡ್ಕೊಳ್ತಾನೆ ಇರಬೇಕು ನಾವು. ಸಿ, ನಾವು ಆರಾಮಾಗಿ ಯಾವಾಗಿರ್ತೇವೆ? The question I ask myself again, ಯಾವಾಗ ನಾನು ಲಾಸ್ಟ್ ಟೈಮ್ ಆರಾಮಾಗಿದ್ದೆ? When I don't think ಅಲ್ವಾ? ಯಾವಾಗ ನಾನು ಯೋಚನೆ ಮಾಡೋದಿಲ್ವೋ ಆರಾಮಾಗಿರ್ತೇನೆ. ಯೋಚನೆ ಮಾಡದೆ ಇರೋಕ್ಕಾಗತ್ತಾ ನನಗೆ? ಇದೆಯಾ ಆ ಕಂಡೀಷನಲ್ಲಿ ನಾನು? ನೋ.
Is is always reminds me that maybe ಇವತ್ತು ಅಲ್ಲಿ ನನ್ನ ಪಕ್ಕದ ಮನೆಯಲ್ಲಿ ಸಮಸ್ಯೆ ಇರ್ಬೋದು, ನನಗಿಲ್ವಲ್ಲ. ನಾಳೆ there was a beautiful story. ಅಲ್ಲಿ ಆ ದೇಶದಲ್ಲಿ ಯಾರನ್ನೂ ಹೊಡೆದಾಕಿದ್ರಂತೆ, ನಮಗೇನು ಸಮಸ್ಯೆ ಇವತ್ತು ನಮ್ಮ ದೇಶದಲ್ಲಿ ಏನು ಸಮಸ್ಯೆ ಇಲ್ಲ ಅಲ್ಲ. ಅದಾಗಿರುವ ಕೆಲವು ತಿಂಗಳುಗಳ ನಂತರ ಓ ಆ ರಾಜ್ಯದಲ್ಲಿ ಎಲ್ಲೋ ಹೊಡೆದಾಕಿದ್ರಂತೆ, ನಮ್ಮ ರಾಜ್ಯದಲ್ಲಿ ಅಲ್ಲ ಅಲ್ಲ. ಆಮೇಲೆ ಪಕ್ಕದ ಊರನ್ನು ಸುಟ್ಟಾಕಿದ್ರಂತೆ, ನಮ್ಮ ಊರು ನಮಗೆ ನಮ್ಮ ಊರಿಗೇನು ಸಮಸ್ಯೆ ಇಲ್ಲ ಅಲ್ಲ, ನಮ್ಮ ಪಕ್ಕದ ಮನೆಯವನ್ನೇ ಕೊಂದ್ರಂತೆ. I don't speak. ಯಾವಾಗ ಅದು ನನ್ನವರೆಗೂ ಬರುತ್ತೋ ಆಗ ನಾನು ತಿರುಗಿ ನೋಡ್ತೇನೆ. There is no one to speak for me. ಇದು ಬಹುಶಃ ನಂದೇ ತಪ್ಪಿ ತಪ್ಪಿರ್ಬೋದೇನೋ, ಇದು ನನ್ನ ಅನಿಸಿಕೆ ಮಾತ್ರನಾ ಗೊತ್ತಿಲ್ಲ. ನೋಡಿ, ನಾವು ಇತ್ತೀಚೆಗೆ ಒಂದು ಒಂದು ನಾಟಕ ಮಾಡಿದ್ದೇವೆ, thindige banda thunderaya ಅಂತ ನಾಟಕ ಒಂಚೂರು ಟೂರ್ ಆಗ್ತಿದೆ. ಅದಕ್ಕೆ ಅದರಲ್ಲಿ ಉತ್ತರ ಕರ್ನಾಟಕದ ಭಾಷೆಯನ್ನು ಬಳಸಿ ಅಲ್ಲಿಯ ನಟರು ಅವರದೇ ಆದ ಭಾಷೆಯಲ್ಲಿ ಮಾತಾಡ್ತಾರೆ. ಇವರು ಮ ಕೋಸ್ಟಲಲ್ಲಿ ತಿರುಗಾಟ ಮಾಡ್ತಿದ್ದಾರೆ. ಒಬ್ಬರು ಯಾರೋ ಬರೆದಿದ್ರು, ಈ ನಾಟಕದ ಎಷ್ಟು ವೇಗ ಮತ್ತು ಈ ಭಾಷೆ ನಮಗೆ ಅರ್ಥ ಆಗಲಿಲ್ಲ, ಬರೀ ಇಪ್ಪತ್ತು ಪರ್ಸೆಂಟ್ ಮಾತ್ರ ಭಾಷೆ ಅರ್ಥ ಆಯಿತು. ಕ್ವಶನ್ ನನಗೀಗ, ನಾಟಕ ಸರಿ ಇಲ್ಲ, ನಾಟಕ ಅರ್ಥ ಆಗಲಿಲ್ಲ, ಅರ್ಥ ಆಗುತ್ತೆ ಬಿಡುತ್ತೆ, okay, that's that's all is okay. ನಾನು ನಮ್ಮದಲ್ಲದ ಇನ್ನೊಂದು ಭಾಷೆಯ ನಾಟಕಗಳನ್ನು, ತಮಿಳ್, ಮಲಯಾಳಮ್ಮು, ತೆಲುಗುನು ಯಾವುದೋ ಒಂದು ನಾಟಕ ನೋಡುವಾಗ ಅದರ ಒಂದು ಸಿನಾಪ್ಸಿಸ್ ನೋಡ್ಕೊಂಡು ಹೋಗಿ ಕೂತ್ಕೊಂಡೆ ಅಂದರೆ ಒಂದು ಅರ್ಧ ಆದರೂ ಅರ್ಥ ಆಗತ್ತೆ, ಒಂದು ಪದ ಸಹಿತ ನಮ್ಗೆ ಗೊತ್ತಾಗದೆ ಆದರೂ ನಾಟಕ. ಇದೇ ರಾಜ್ಯದ ಇನ್ನೊಂದು ಡಯಲೆಕ್ಟು, ಇದೇ ರಾಜ್ಯದ ಭಾಷೆ ನನಗೆ ನಾನು ನೋಡಿದಾಗ ನನಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಅರ್ಥ ಆಗಿದೆ ಅಂತ ಹೇಳ್ತೀರಾ ಅಂತಂದರೆ what are you saying? You are saying that I won't accept you. You are saying that this is what it should be. ನೀನು ಏನು ಮಾಡ್ಬೇಕಂತ ನಾನು ಹೇಳ್ತೇನೆ ಅದನ್ನು ಮಾಡಿ ನೀನು, then I accept you. So where we are standing here, what are we questioning? ಏನು ನಮ್ಮ ಪ್ರಶ್ನೆ? ಯಾರನ್ನ ಯಾರನ್ನ ನಾವು ಕ್ವಶನ್ ಮಾಡಬೇಕು?
ನನ್ನದನ್ನು ಈಗ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಿದ್ದೀರಿ ನೀವು ನನಗೆ. The statement is this is what art is. ಇದು ಕಲೆ ಅಂದರೆ, ಇದು ನಾಟಕ ಅಂದರೆ, ಇದು ಅಲ್ಲದೆ ನೀವೇನು ಮಾಡ್ತೀರೋ I won't accept. Maybe I won't reject, but I just avoid it. ನಿರ್ಲಕ್ಷ್ಯಕ್ಕೆ ಒಳಪಡಿಸೋದಿದೆ ಅಲ್ಲ, that's a most dangerous thing. ನಿಮ್ಮನ್ನು ವಿರೋಧ ಮಾಡ್ಬೋದು, ನನ್ನನ್ನು ವಿರೋಧ ಮಾಡ್ಬೋದು, ಆದರೆ ನನ್ನನ್ನು ನಿರ್ಲಕ್ಷಿಸಿದ್ರಿ ಅಂತಂದರೆ ನನ್ನನ್ನು ಕೊಲ್ತಿದ್ದೀರಿ ಅಂತಾನೆ ನೀವು. ನೀವು in the sense any one, ನಾನು, ನೀವು, ನೀವು ನನಗೆ. ನಮ್ಮ ನಿರ್ಲಕ್ಷ್ಯ ಒಳಪಡಿಸಿದ್ರಾಗ ನನಗೆ ಮತ್ತೆ ಪ್ರೂವ್ ಮಾಡ್ಕೋಬೇಕು ನಾನು. ಬಹುಶಃ ಇದು ರಂಗಭೂಮಿಗೆ ಮಾತ್ರ ಸಂಬಂಧಿಸಿದ್ದಲ್ಲ. ನಾನು ನನಗೆ ಅನ್ನಿಸ್ತಿರೋದು it's my my question of my life, ನನ್ನ ಎಕ್ಸಿಸ್ಟೆನ್ಸಿನ ಪ್ರಶ್ನೆ ಅದು.